ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನೀನು ದೇವರನ್ನು ನೋಡಿ ಏನೆಂದು ಪ್ರಾರ್ಥಿಸುವೆ? ನೀನು ನಿನ್ನ ದೇವರ ಮುಂದೆ ಕುಳಿತುಕೊಳ್ಳುವಾಗ ನಿನ್ನ ಪ್ರಾರ್ಥನೆಯ ಪದಗಳೇನು? ನೀನು ಪ್ರಾರ್ಥಿಸುವ ಪ್ರಾರ್ಥನೆ ಕಣ್ಣೀರಿನ ಪ್ರಾರ್ಥನೆಯೋ, ಅಥವಾ ಭಾರದ ಪ್ರಾರ್ಥನೆಯೋ, ಅಥವಾ ಅವಶ್ಯಕತೆಯ ಪ್ರಾರ್ಥನೆಯೋ? ಯಾವ ಪ್ರಾರ್ಥನೆಯಾಗಿದೆ ನಿನ್ನ ಪ್ರಾರ್ಥನೆ? ನಿನ್ನ ದೇವರಲ್ಲಿ ನೀನು ಹೇಗೆ ಪ್ರಾರ್ಥಿಸುತ್ತಿರುವೆ ಎಂಬುದನ್ನ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ದೇವರು ಅಂತರಾಳವನ್ನು ನೋಡುವ ದೇವರು ಎಂಬುದಾಗಿ ಪವಿತ್ರ ವಾಕ್ಯ ನಮಗೆ ಹೇಳುತ್ತದೆ. ದೇವರು ಹೊರಗಿನವುಗಳನ್ನು ನೋಡುವ ದೇವರಲ್ಲ, ಏಕೆಂದರೆ ಹೊರಗಿನವುಗಳೆಲ್ಲವನ್ನು ಕೊಟ್ಟವರು ದೇವರೇ ಆಗಿದ್ದಾರೆ. ಹಾಗೆ ನಿನ್ನ ಅಂತರಾಳವನ್ನು ನೋಡುವಂತಹ ದೇವರ ಮುಂದೆ ನೀನು ಕುಳಿತುಕೊಳ್ಳುವಾಗ ನೀನು ಪ್ರಾರ್ಥಿಸುವುದಕ್ಕೆ ಮುಂಚಿತವಾಗಿಯೇ ನಿನ್ನ ಅಂತರಾಳದಲ್ಲಿರುವುದನ್ನು ಅರಿಯುವವರಲ್ಲವೇ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನಿನ್ನ ಈ ಬದುಕಿನಲ್ಲಿ ನೀನು ದೇವರಿಗಾಗಿ ಮೀಸಲಿಡುವಂತಹ ಬಲಿ ಯಾವುದು? ಬಲಿ ಕಾಣಿಕೆ ಯಾವುದು? ನೀನು ದೇವರಿಗಾಗಿ ಕೊಡಲು ನಿನ್ನ ಕೈಯಲ್ಲಿರುವಂತಹ ಕಾಣಿಕೆ ಯಾವುದು? ಚಿಂತಿಸು, ಚಿಂತಿಸು. ನಿನ್ನ ಜೀವಿತದಲ್ಲಿ ನಿನಗೆ ದೇವರಿಗೆಂದು ಕೊಡಲಿರುವಂಥದ್ದು ಒಂದೇ, ನಿನ್ನ ಬಲಹೀನತೆಗಳೆಂಬ ಪಾಪಗಳು, ನಿನ್ನಲ್ಲಿರುವಂತಹ ಕೆಟ್ಟವುಗಳು, ನಮ್ಮಲ್ಲಿರುವಂತಹ ನನ್ನಲ್ಲಿರುವಂತಹ ಕೆಟ್ಟವುಗಳು ಮಾತ್ರವೇ ದೇವರಿಗೆ ಕೊಡಲಿರುವಂತಹ ಕಾಣಿಕೆ. ಹೌದು ಪ್ರಿಯರೇ, ಆದರೆ ನನಗೂ ನಿನಗೂ ಕೊಡಲು ಉಂಟು ಒಳಿತು. ಒಳ್ಳೆಯದನ್ನು ಮಾಡುವಾಗ, ಒಳ್ಳೆಯದನ್ನು ಮಾಡುವುದು, ಒಳ್ಳೆಯದನ್ನು ಹೇಳುವುದು, ದೇವರನ್ನು ಆರಾಧಿಸುವುದು, ಸ್ತುತಿಸುವುದು, ಮಹಿಮೆ ಪಡಿಸುವುದು, ಪರರಿಗೆ ಒಳಿತನ್ನು ಮಾಡುವುದು, ಕೆಡುಕನ್ನು ಮಾಡದೇ ಇರುವುದು, ದುಷ್ಟತನವನ್ನು ಬಿಟ್ಟು ಬಿಡುವುದು, ಇವುಗಳು ಅತ್ಯಮೂಲ್ಯವಾದಂತಹ ಕಾಣಿಕೆಯಾಗಿದೆ ದೇವರ ಸಾನ್ನಿಧ್ಯದಲ್ಲಿ. ಆದ್ದರಿಂದ ನಾವು ಕೊಡಲು ಯತ್ನಿಸುವ ಪಾಪಗಳನ್ನಲ್ಲ, ಪುಣ್ಯದ ಫಲಗಳನ್ನು ನಾವು ಕೊಡಲು ಯತ್ನಿಸುವ. ನಮ್ಮ ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ಹೃದಯದಿಂದ ನಾವು ದೇವರಿಗೆ ಮೆಚ್ಚುಗೆಯಾದ ಕಾಣಿಕೆಯನ್ನಾಗಿ ಸಮರ್ಪಿಸುವ. ಹೌದು ಪ್ರಿಯರೇ, ಒಳ್ಳೆಯವನು ತನ್ನ ಬೊಕ್ಕಸದಿಂದ ಒಳ್ಳೆಯದನ್ನೇ ಹೊರತರುತ್ತಾನೆ, ಕೆಟ್ಟವನು ತನ್ನ ಬೊಕ್ಕಸದಿಂದ ಕೆಟ್ಟದನ್ನು ಹೊರತರುತ್ತಾನೆ ಎಂಬುದಾಗಿ ದೈವ ವಾಕ್ಯ ಹೇಳುತ್ತದೆ. ಪ್ರಿಯರಿಗಿರುವಾಗ ನಮ್ಮ ಜೀವಿತದಲ್ಲಿ ನಾನು ದೇವರಿಗೆ ಕೊಡುವಂಥದ್ದೇನು? ಒಳ್ಳೆಯ ಮನಸ್ಸಿನಿಂದ ಒಳಿತನ್ನು ನಾನು ಮಾಡುವಾಗ, ಪರರಿಗೆ ಒಳಿತನ್ನು ಮಾಡುವಾಗ ಎಲ್ಲವನ್ನ ದೇವರಿಗೆ ಮೆಚ್ಚುಗೆ ಆದದನ್ನು ನಾನು ಕೊಡಲು ಸಾಧ್ಯ. ಪ್ರಿಯ, ಇಂದು ನಾವು ವಿಶೇಷವಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ ಯಾಜಕರುಗಳಿಗಾಗಿ. ಇಂದು ಸಂತ ಜಾನ್ ವಿಯಾನಿಯವರ ಸ್ಮರಣೆಯ ದಿನ. ಗುರುಗಳಿಗೆ ಮಾರ್ಗದರ್ಶಕರಾದವರು, ಧರ್ಮಸಭೆಗೆ ಮಾರ್ಗದರ್ಶಕರಾದವರು.
ಹೀಗಿರುವಾಗ ನಾವಿಂದು ಯಾಜಕರುಗಳಿಗಾಗಿ ಪ್ರಾರ್ಥಿಸಬೇಕಾಗಿದೆ. ಯಾಜಕರುಗಳ ಅವಶ್ಯಕತೆಗಾಗಿ ಪ್ರಾರ್ಥಿಸಬೇಕಾಗಿದೆ. ಯಾಜಕರುಗಳ ನೋವು, ಭಾರ, ರೋಗಾವಸ್ಥೆ, ಅವರ ಅವಮಾನ, ನಿಂದನೆಗಳಿಗಾಗಿ ನಾವು ಪ್ರಾರ್ಥಿಸಬೇಕಾಗಿದೆ. ಅವರಿಗಾಗಿ ನಾವು ಪ್ರಾರ್ಥಿಸುವ. ಅಪ್ಪ ತಂದೆಯೇ, ಕರುಣೆ ತೋರಿರಿ ರಾಜ. ಇಡೀ ವಿಶ್ವದಲ್ಲಿರುವಂತಹ ಎಲ್ಲ ಯಾಜಕರುಗಳ ಮೇಲೆ ಕರುಣೆ ತೋರಿರಿ ರಾಜ. ಸ್ವಾಮಿ, ತನ್ನ ತಂದೆ ತಾಯಿಯನ್ನು ತೊರೆದು, ಕುಟುಂಬವನ್ನು ತೊರೆದು, ಒಡ ಹುಟ್ಟಿದವರನ್ನು ತೊರೆದು, ಆಸ್ತಿ ಅಂತಸ್ತನ್ನು ತೊರೆದು, ಇಹಲೋಕದ ಸುಖಭೋಗಗಳನ್ನು ತೊರೆದು ನಿಮ್ಮನ್ನು ಹಿಂಬಾಲಿಸಲು ಬಂದಂತಹ ಎಲ್ಲ ಯಾಜಕರುಗಳ ಮೇಲೆ ಕರುಣೆ ತೋರಿರಿ ರಾಜ. ಅವರನ್ನು ಅಭಿಷೇಕಿಸಿರಿ ರಾಜ. ಅವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ ರಾಜ. ಅವರು ವಾಸ ಮಾಡುವಂತಹ ಊರುಗಳನ್ನು ಆಶೀರ್ವದಿಸಿರಿ ರಾಜ. ಅಪ್ಪ, ಅವರು ಒಂದೊಂದು ದಿನವೂ ಸಮರ್ಪಿಸುವ ಬಲಿ ಪೂಜೆಯನ್ನ ಸ್ವೀಕರಿಸಿರಿ ರಾಜ. ಸ್ವಾಮಿ, ಅದರ ಮೂಲಕವಾಗಿ ಅವರು ಹೇರಾಳವಾದ ಪವಿತ್ರಾತ್ಮ ಕೃಪೆಯ ಕೊಡುಗೆಗಳನ್ನು ಪಡೆದುಕೊಳ್ಳುವಂತೆ ಮಾಡಿರಿ ರಾಜ. ಅವರ ಅನಾರೋಗ್ಯಗಳ ಸಮಯದಲ್ಲಿ ಅವರಿಗೆ ಆರೋಗ್ಯದಾತರಾಗಿ ನಿಲ್ಲಿರಿ ಸ್ವಾಮಿ ದೇವ. ಸ್ವಾಮಿ, ಅವರ ಜೀವಿತದಲ್ಲಿ ಅವರ ಮುಂದೆ ಬಂದಂತಹ ಎಷ್ಟೋ ನೋವುಗಳು, ವೇದನೆಗಳು, ಭಾರಗಳು, ಅವಮಾನಗಳು, ಗಾಯಗಳು ಅವರನ್ನು ಕಿನ್ನರನಾಗಿಸಿದೆ ಸ್ವಾಮಿ ದೇವ. ಅವರು ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುವವರಾಗಿದ್ದಾರೆ ರಾಜ. ಅಂತೆಯೇ ಅವರ ದೇಹದಲ್ಲಿ, ಅವರ ಜೀವಿತದಲ್ಲಿರುವಂತಹ ದೈಹಿಕವಾದ ಬಲಹೀನತೆಗಳನ್ನು ಹೋಗಲಾಡಿಸಿರಿ ರಾಜ. ಪ್ರಾಪಂಚಿಕವಾದ ಸುಖಭೋಗಗಳನ್ನು ಅವರನ್ನು ಸ್ವಾಮಿ ಆಕರ್ಷಿಸದಂತೆ ಮಾಡಿರಿ ರಾಜ. ಕರುಣೆ ತೋರಿ, ದಯೆ ತೋರಿರಿ ರಾಜ. ಅಪ್ಪ, ಯಾಜಕರುಗಳಾಗಿ ಸೇವೆ ಸಲ್ಲಿಸಿ ಇಗೋ ಸ್ವಾಮಿ ವಿಶ್ರಾಂತಿ ಗೃಹದಲ್ಲಿರುವಂತಹ ಯಾಜಕರುಗಳ ಮೇಲೆ ಕರುಣೆ ತೋರಿರಿ ರಾಜ. ಹೌದು ಸ್ವಾಮಿ, ಎದ್ದು ನಡೆಯಲಾರದೆ ರೋಗಾವಸ್ಥೆಯಲ್ಲಿ ಅಥವಾ ಬಲಹೀನತೆಯಲ್ಲಿ ಕುಗ್ಗು ಹೋಗಿ ವಯಸ್ಸಾಗಿ ಸ್ವಾಮಿ ಇರುವಂತಹ ಎಲ್ಲ ಯಾಜಕರುಗಳನ್ನು ಆಶೀರ್ವದಿಸಿರಿ ರಾಜ. ಅವರನ್ನು ಬಲಪಡಿಸಿರಿ ರಾಜ. ಅವರಿಗೆ ಆರೋಗ್ಯವನ್ನು ಕೊಡಿರಿ ರಾಜ. ಒಳ್ಳೆಯ ಮರಣವನ್ನು ಕೊಡಿರಿ ರಾಜ. ಅಪ್ಪ, ಅವರು ಅನಾರೋಗ್ಯದಿಂದ ಬಳಲುತ್ತಿರುವುದಾದರೆ ಅವರನ್ನು ಸ್ಪರ್ಶಿಸಿ ಸೌಖ್ಯಪಡಿಸಿರಿ ರಾಜ. ನಿನಗಾಗಿ ತಮ್ಮ ಜೀವಿತವನ್ನೇ ಸವಿದವರಲ್ಲವೇ ರಾಜ. ಪ್ರತಿದಿನವೂ ಸ್ವಾಮಿ ಕರಗಳಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ನಿಮ್ಮ ಶರೀರವನ್ನಾಗಿ ಮಾರ್ಪಡಿಸಲು, ನಿಮ್ಮ ರಕ್ತವನ್ನಾಗಿ ಮಾರ್ಪಡಿಸಲು ಉಪಯೋಗಿಸಿದ ಸಾಧನವಲ್ಲವೇ ಸ್ವಾಮಿ ಒಬ್ಬರ ಯಾಜಕರು. ಸ್ವಾಮಿ, ಈಗಿರುವಾಗ ಎಲ್ಲ ಯಾಜಕರುಗಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಎಲ್ಲ ಯಾಜಕರುಗಳನ್ನು ಅಭಿಷೇಕಿಸಿರಿ ಸ್ವಾಮಿ. ಎಲ್ಲ ಯಾಜಕರುಗಳನ್ನು ಸ್ವಾಮಿ ನಿಮ್ಮ ಕೃಪೆಯಿಂದ ತುಂಬಿರಿ ಸ್ವಾಮಿ. ಅವರ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ, ಭಯ, ಅನಾರೋಗ್ಯ ಎಲ್ಲವನ್ನು ಸ್ವಾಮಿ ನೀವು ಮುಟ್ಟಿರಿ ಸ್ವಾಮಿ, ಕರುಣಿಸಿರಿ ಸ್ವಾಮಿ. ಅಪ್ಪ, ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ಎಲ್ಲ ಯಾಜಕರುಗಳನ್ನು ಸಮರ್ಪಿಸುತ್ತೇವೆ ರಾಜ. ಅಪ್ಪ, ಅವರ ಎಲ್ಲ ಪಯಣಗಳನ್ನು ಆಶೀರ್ವದಿಸಿರಿ, ಅವರ ಎಲ್ಲ ಪದ್ಧತಿಗಳನ್ನು ಆಶೀರ್ವದಿಸಿರಿ, ಅವರನ್ನು ಕುರಿತಾದ ನಿಮ್ಮ ಪದ್ಧತಿಗಳು ಆಶೀರ್ವಾದಕರವಾಗಿ ನಡೆಯುವಂತೆ ಮಾಡಿರಿ ಸ್ವಾಮಿ. ಅವರ ಕುಟುಂಬವನ್ನು, ಜನ್ಮ ಕೊಟ್ಟವರನ್ನು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ, ಅವರನ್ನು ಪ್ರೀತಿಸುವವರನ್ನು, ಅವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ, ಇವರಿಗೆ ಒಳಿತನ್ನು ಮಾಡುವವರನ್ನು ಆಶೀರ್ವದಿಸಿರಿ. ಅಪ್ಪ ತಂದೆ, ಎಲ್ಲ ಯಾಜಕರುಗಳ ಮೇಲೆ ನಿಮ್ಮ ಕೃಪೆಯ ಪ್ರಸಾದವನ್ನು ತುಂಬಿ ಪವಿತ್ರಾತ್ಮರ ಸಪ್ತ ವರಗಳನ್ನು ದಯಪಾಲಿಸಿ ಪ್ರತಿಯೊಬ್ಬ ಮನುಷ್ಯರನ್ನ, ಪ್ರತಿಯೊಬ್ಬ ವ್ಯಕ್ತಿಗಳನ್ನ ನಿಮ್ಮಲ್ಲಿ ಕರೆತರುವಂತಹ ಸಾಧನವನ್ನಾಗಿಸಿರಿ. ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಎಂಬ ವಾಕ್ಯವನ್ನ ಪ್ರತಿಯೊಬ್ಬರ ಹೃದಯದಲ್ಲಿ ನಾಟುವಂತೆ ಸಾರಲು ಬೇಕಾದ ಕೃಪೆಯನ್ನು ಕರುಣಿಸಿರಿ. ಮತ್ತೊಬ್ಬರು ಶುಭ ಸಂದೇಶವನ್ನು ಸಾರಲು ಪ್ರೇರಣೆಯಾಗುವಂತೆ ಮಾಡಿರಿ. ವಿಶ್ವಾಸದ ಬದುಕಿಗೆ ಸ್ವಾಮಿ ಮುನ್ನಡೆಯಲು ಅವರು ಮಾರ್ಗವಾಗುವಂತೆ ಮಾಡಿರಿ. ಇವರಲ್ಲಿರುವಂತಹ ಸ್ವಾರ್ಥಗಳು ನೀಗಿ ಹೋಗಲಿ, ಅವರಲ್ಲಿರುವಂತಹ ದುಶ್ಚಟಗಳು ನೀಗಿ ಹೋಗಲಿ. ಯೇಸುವೆ, ನಿಮ್ಮ ಪವಿತ್ರಾತ್ಮ ಕೃಪೆ ಸ್ವಾಮಿ ಇವರ ಮೇಲೆ ಸಂಪೂರ್ಣವಾಗಿ ಸುರಿಯಲ್ಪಟ್ಟು ನಿಮ್ಮ ಅಭಿಷೇಕದ ಸುರಿಮಳೆಯೊಂದಿಗೆ ಇಡೀ ಲೋಕದ ಕಟ್ಟ ಕಡೆ ರಕ್ತ ಸಾಕ್ಷಿಗಳಾಗಿ ಬಾಳುವಂತೆ, ಸಂತರಾಗಿ ಬಾಳುವಂತೆ ಸ್ವಾಮಿ ನಿಮ್ಮ ಪ್ರೀತಿಯ ಪುತ್ತಳಿಕೆಯಲ್ಲಿ ಇವರು ಇರುವಂತೆ ನಿಮ್ಮ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್,
Amen.
Amen,
Amen.
Amen.